ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ದಿನಕ್ಕೊಂದು ಕತೆ. ಏನು ಹೇಳ್ತಾರೆ ಗುರುಗಳು, ಏನು ತಿಳಿಸ್ತಾರೆ ನೋಡೋಣ. ನಿಸರ್ಗ ಸ್ವರ್ಗ ಅಂತ, ನಿಸರ್ಗನೇ ಒಂದು ಸ್ವರ್ಗ ಅಂತ ಹೆಂಗೆ ಏನಂತ ತಿಳಿಸ್ತಾರೆ ನೋಡೋಣ ಸಣ್ಣ ಕಥೆಯ ಮೂಲಕ. ಹಕ್ಕಿಯೊಂದು ಮಧುರ ಗಾನ ಮಾಡಿ ನಿಸರ್ಗದಲ್ಲಿ ಸ್ವರ್ಗ ನಿರ್ಮಿಸಿತ್ತು. ಒಂದು ಹಕ್ಕಿ ತಾನು ಹಾಡು ಹಾಡ್ತಾ ಗುನುಗುಣಿಸ್ತಾ ಸ್ವ ನಿಸರ್ಗದೊಳಗೆ ಹಾಡಾಡ್ತಾ ಸ್ವರ್ಗನೇ ನಿರ್ಮಾಣ ಮಾಡಿತ್ತಂತ. ಅಕಸ್ಮಾತ್ ಅಲ್ಲಿಗೆ ಭಗವಂತ ಬಂದ. ಹಕ್ಕಿ ಹಾಡು ಕೇಳಿ ಕಾಲು ಕೀಳದಂತಾಗಿ ಅಲ್ಲಿಯೇ ನಿಂತ. ಭಗವಂತ ಬಂದು ಕೇಳ್ತಾನಂತ, ನೋಡಿ ಹಾಡು ಹಾಡಕತ್ತಿತ್ತಲ್ಲ ಅದು ಗಿಳಿ ಹಕ್ಕಿ ಕೇಳ್ತಾ ನಿಂತಂತ, ಅಲ್ಲೇ ನಿಂದ್ರಂಗೆ ಆಗ್ಬಿಡ್ತಂತ ಅವನಿಗೆ. ನಿಂತ ದೇವಾನು ದೇವತೆಗಳ ಹಾಡು ಕೇಳಿದಾಗಲೂ ಇಷ್ಟು ಸಂತಸವಾಗಿರಲಿಲ್ಲ ಅವನಿಗೆ. ದೇವಾನ್ ದೇವತೆಗಳು ಕೂಡ ಹಾಡಿದಾಗ ಅಷ್ಟು ಸಂತೋಷ ಆಗಿರಲಿಲ್ಲ ಅಂತ ಭಗವಂತನು ಹಕ್ಕಿಗೆ ಹೇಳಿದ, ಹಕ್ಕಿಯೇ ನಿನ್ನ ಹಾಡು ಕೇಳಿ ನನ್ನ ಹೃದಯ ತುಂಬಿ ಬಂದಿದೆ, ನಿನ್ನನ್ನು ಸ್ವರ್ಗಕ್ಕೆ ಕರೆದೊಯ್ಯುವ ಇಚ್ಛೆ ಆಗಿದೆ, ಬರುತ್ತೀಯಾ ಅಂತ ಕೇಳ್ದಂತ. ಆ ದೇವರೇ ಬಂದು ಸ್ವರ್ಗಕ್ಕೆ ಬರ್ತೀಯನಂತ ಆ ಗಿಳಿ ಕೇ ಹಳ್ಳ ಆ ಪಕ್ಷಿ ಕೇಳ್ದಂತ ಹಕ್ಕಿಗೆ, ನೀ ಎಷ್ಟು ಚೆನ್ನಾಗಿ ಹಾಡಕತ್ತೀಯಲ್ಲ ಅಲ್ಲಿ ಬರ್ತೀಯನಂತ ಕೇಳ್ದಂತ. ನೋಡ್ರಿ ಆ ಗಿಳಿ ಹಕ್ಕಿ ಏನು ಹೇಳ್ತದೆ ನೋಡಮ್ಮ. ಹಕ್ಕಿಯು ಭಗವಂತನಿಗೆ ಕೇಳಿತು, ನಿನ್ನ ಸ್ವರ್ಗದಲ್ಲಿ ಗಿಡ ಮರ ಹಳ್ಳ ಕೊಳ್ಳ ಸೂರ್ಯ ಚಂದ್ರರು ಇದ್ದಾರೆಯೇ? <laughs> ಗಿಡನೇ ಕೇ ಹಕ್ಕಿನೇ ಕೇಳ್ತಂತ, ನೀನು ಸ್ವರ್ಗದಾಗ ಗಿಡ ಮರ ಬಳ್ಳಿಗಳು ಸೂರ್ಯ ಚಂದ್ರರು ಇದ್ದಾರೇನು ಅಂತ ಕೇಳ. ಸ್ವರ್ಗದ ಭವ್ಯತೆಯ ಕಲ್ಪನೆಯೇ ಇಲ್ಲದ ಹಕ್ಕಿ ಕಂಡು ಅಯ್ಯೋ ಎನಿಸಿ ಭಗವಂತ ಹೇಳಿದ, ಸ್ವರ್ಗದಲ್ಲಿ ಗಿಡ ಮರಗಳೆಲ್ಲ, ಅಲ್ಲಿರುವುದು ಬರೀ ಕಲ್ಪವೃಕ್ಷಗಳು, ಹಳ್ಳ ಕೊಳ್ಳಗಳೆಲ್ಲ, ಅಲ್ಲಿರುವುದು ಹಾಲಿನ ಹಳ್ಳ, ಜೇನಿನ ಹೊಳೆ, ಅಮೃತದ ಸಾಗರ. ಅಲ್ಲಿ ಸದೈವ ಬೆಳಕೇ ಇರುವುದರಿಂದ ಈ ಸೂರ್ಯಚಂದ್ರರ ಪ್ರಶ್ನೆಯೇ ಬರುವುದಿಲ್ಲ ಅಂತ ಯಾರು ದೇವ್ರು ಹೇಳ್ತಾರೆ. ಏನು ಹೇಳ್ತಾರೆ ನೋಡ್ರಿ. ಹಕ್ಕಿ ಹೇಳಿತು, ಭಗವಂತನೇ ಇದು ಇಲ್ಲೇನು ಕೊರತೆ ಇದೇನೆ ಹೇಳು. <laughs> ಅಷ್ಟೆಲ್ಲ ಐತಂದ್ವಲ್ಲ, ಅಲ್ಲೇ ಐತಂದ್ವಲ್ಲ, ನಾನು ಇಲ್ಲರ ಏನು ಕೊರತೆ ಐತಿ ಹೇಳು ಅಂತಾನೆ. ಹೇಳಿತು, ಭಗವಂತನೇ ಇಲ್ಲೇನು ಕೊರತೆ ಇದೆ ಹೇಳು. ಆಯುಷ್ಯುದ್ದಕ್ಕೂ ಅನುಭವಿಸಿದರೂ ಮುಗಿಯದ ಅನ್ನ, ನೀರು, ಗಾಳಿ, ಬೆಳಕು, ಸೃಷ್ಟಿ ಸೌಂದರ್ಯ ತುಂಬಿ ಸೂಸಿದೆ. ನನ್ನ ಈ ದೃಷ್ಟಿಯಲ್ಲಿ ಈ ಭೂಮಿಯೇ ನಿಜವಾದ ಸ್ವರ್ಗ. ಸ್ವರ್ಗ. ಹಕ್ಕಿಯು ಸಂತೃಪ್ತ ಜೀವನ ಕಂಡು ಭಗವಂತನಿಗೆ ಆದ ಸಂತಸ ಅವರ್ಣನೀಯವಾಗಿತ್ತು. ನನಗೆ ಇಲ್ಲೇನು ಕಡಿಮೆ ಆಗೈತಿ, ನನಗೆ ಹಾರಾಡಕ್ಕೆ ಸ್ವತಂತ್ರವಾಗಿ ಹಾರಾಡಕ್ಕೆ ಆಕಾಶ ಐತಿ, ಆ ಹಣ್ಣು ಹಣ್ಣು ಗಾಳದ ಬಿಸಿಲದ ಬೆಳಕದ ಈ ಸೃಷ್ಟಿಕರ್ತ ಎಲ್ಲ ಮಾಡ್ಯಾನ, ಸೌಂದರ್ಯ ಐತಿ, ತುಂಬಿ ಸೂಸಾಕತ್ತದ, ಇದಕ್ಕಿಂತ ಮತ್ತೆ ಅಲ್ಲಿ ಬಂದು ನಾನೇನು ಪಡ್ಕೊಳ್ಳಿ, ಇದಿಷ್ಟೇ, ಇದು ನನಗೆ ಸ್ವರ್ಗ ಆಗೈತಿ ಅಂತಂದು ಇದೇ ಸೃಷ್ಟಿ ಅಂತ ಅಂದಾಗ ನಿಜ ಸ್ವರ್ಗ ಇದೇ ನಮಗೆ. ಅನುಭವಿಸೋಕೆ ನಾವು ರೆಡಿ ಇರಬೇಕು ಅಷ್ಟೇ. ಎಲ್ಲನೂ ಕೂಡ ದೇವ್ರು ಕೊಟ್ಟು ಕಳ್ಸ್ಯಾನ ನನಗೆ ಇಷ್ಟು ಆರಾಮಾಗಿರ್ಲಕ್ಕ. ಸೃಷ್ಟಿನ ಕರ್ತನ ನಮ್ಮನ್ನ ಮ್ಯಾಲೆ ಭಾಳ ಪ್ರೇಮ. ಸೃಷ್ಟಿ ಸೃಷ್ಟಿ ಮಾಡಿ ಮಾನವನ ಸೃಷ್ಟಿ ಮಾಡಿದ್ನಂತ. ಯಾಕಂದ್ರೆ ಎಲ್ಲ ನಿನಗೆ ಬೇಕಾಗಿದ್ದೆ, ನನಗೆ ಏನು ಬೇಕು ಅದನ್ನು ಮಾತ್ರ ಎಲ್ಲ ಸರಿಯಾಗಿ ಹಣ್ಣು, ಗಾಳಿ, ಬಿಸಿಲು, ನೆರಳು, ಭೂಮಿ ಎಲ್ಲ ಸೌಂದರ್ಯ ಎಲ್ಲ ಕೊಟ್ಟು ಅವ ನಮ್ಗೆ ಕಳ್ಸ್ಯಾನ. ಆದ್ರೆ ನಾವು ಏನು ಮಾಡೀವಿ ಗೊತ್ತೇನ? ಅದು ಬೇಕಾಗಿರೋದನ್ನು ಬಿಟ್ಟು ಬೇಡದೆ ಇರೋದಕ್ಕೆ ಹೋಗಿ ನರಕ ಮಾಡ್ಕೊಂಡ್ವಿ. ಅದು ಹಕ್ಕಿ ಥರ ಇಲ್ಲ ನಾವು. ಅಷ್ಟು ಸಮಾಧಾನ ಆಗಿ ಕೊಟ್ಟಿದ್ದು ಉಪಯೋಗಿಸ್ಕೊಂಡು ಸ್ವರ್ಗ ಮಾಡ್ಕೊಳಕ್ಕೆ ತಯಾರಿಲ್ಲ ನಾವು. ನನ್ನದೇ ಆದ ಒಂದು ಸೃಷ್ಟಿ ಮಾಡ್ಕೊಳಕ್ಕೆ ತಯಾರಾಗಿದ್ವಿ. ಮನೆ ಮಾಡ್ಕೊಂಡ್ನ, ಹೊಲ ಮಾಡಿದ್ನ್ಯಾ, ಸೋಫಾ ತೊಗೊಂಡ್ನ್ಯಾ, ಇನ್ನೊಂದಿಷ್ಟಿಷ್ಟು ಒಳ್ಳೆ ಬಟ್ಟೆ ತೊಗೊಂಡ್ನ, ಸೀರೆ ತೊಗೊಂಡ್ನ್ಯಾ, ಇನ್ನೊಂದಿಷ್ಟು ಒಡವೆ ಮಾಡ್ಕೊಂಡ್ನ್ಯಾ, ಅದರಲ್ಲಿ ಸುಖ ಅದೇನೋ ಅದು ಸ್ವರ್ಗ ಮ ಆಗ್ತದೇನೋ ಅಂಥೇಳಿ ನಾವು ಏನು ಮಾಡೀವಿ, ಭ್ರಮಾಲೋಕದಲ್ಲಿ ಭ್ರಮಾದ ಲೋಕದಲ್ಲಿ ಬಿದ್ದು ನೊಂದೀವಿ, ಬೆಂದೀವಿ, ಹೊರತಾಗಿ ಸುಖ ಸಿಗಲಿಲ್ಲ. ಸೋಫಾ ತೊಗೊಂಡೆವು, ಮನೆ ಕಟ್ಟಿಸ್ದೆವು, ಹೊಲ ತೊಗೊಂಡೆವು, ಕೋಟಿ ಕೋಟಿ ಹಣ ಮಾಡಿದೆವು, ಮಕ್ಕಳು ಮಾಡ್ಕೊಂಡೇವಿ. ಏನು ಬಂದೆವು? ಬರೀ ಅಹಂಕಾರ, ನಾನು ಅನ್ನೋದು ಬಂತು ಅಲ್ಲಿಗೆ. ಇವಾಗ ದೇವ್ರು ಕೊಟ್ಟಿದ್ದನ್ನು ಬಳಸ್ಕೊಂಡು ಸ್ವರ್ಗ ಮಾಡ್ಕೊಂತ ಅವ್ನು ಕಳ್ಸ್ಯಾನ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ರಿ ಅಂಥೇಳಿ ನಾನೇ ಇಲ್ಲಿ ಸ್ವಂತದಾದ ಕ್ರಿಯೇಟ್ ಮಾಡ್ಕೊಕತ್ತೀನಿ, ನಾನೇ ಯಜಮಾನಿ ಆಗಕ್ಕೆ ಬಂದೀನಿ ಇಲ್ಲಿ. ನನ್ನದೇ ಆದ ಒಂದು ಪ್ರೊಡ್ಯೂಸರ್ ಎಲ್ಲ ಪಿಕ್ಚರ್ ಮಾಡಕ್ಕೆ ಬಂದು ಹೈರಾಣಕ್ಕೆ ಬಿದ್ದೀನಿ. ಸುಮ್ಮ ಒಂದು ಟಾಕೀಸ್ಗೆ ಹೋಗಿ ಸಿನಿಮಾ ನೋಡಿ ಆರಾಮಾಗಿ ನಗ್ತಾ ನಕ್ಕೋತ ಕೆಲ್ಕೋತ ಬಂದ್ರೆ ಆಗ್ತದಿಲ್ಲ. ಏನು ಮಾಡಬೇಕು? ಏನಿದು ಉದಾಹರಣೆ ನನಗೆ ಹೆಂಗೆ ನೆನಪಾಯ್ತು ಅಂದ್ರೆ, ಇವಾಗ ಈಗ ಸೃಷ್ಟಿಕರ್ತ ಸೃಷ್ಟಿ ಮಾಡ್ಯಾನ ಎಲ್ಲ ಅದ್ಭುತವಾಗಿ ಸೃಷ್ಟಿ, ಮಾನವ್ರಿಗೆ ಏನು ಬೇಕು ಅಂಥೇಳಿ. ನಾನು ಬಂದು ಅಷ್ಟೇ ನೋಡಕತ್ತಿಲ್ಲ, ಒಂದು ಸಿನಿಮಾ ಟಾಕೀಸಿಗೆ ಹೋಗಿ ಒಂದು ಚೆನ್ನಾಗಿ ಒಂದು ಪ್ರೊಡ್ಯೂಸರ್ ಕಷ್ಟಪಟ್ಟು ಅವ ಕೋಟಿ ಕೋಟಿ ರೊಕ್ಕ ಹಾಕಿರ್ತಾನೆ ಸಿನಿಮಾ ಮಾಡೋ, ಅದೆಲ್ಲ ಎಷ್ಟು ಹೈರಾಣಾಗಿ ಸಿನಿಮಾ ಮಾಡಿರ್ತಾನೆ. ನಾನು ಅದರಲ್ಲಿ ನೋಡಿ ಸಿನಿಮಾ ನೋಡಿ ಆನಂದ ಪಟ್ಟು ಯಾವುದಾದ್ರೂ ಒಳ್ಳೆಯ ವಿಷಯ ತೊಗೊಂಡು ಆನಂದಕ್ಕೆ ಯಾವಾರ ಆನಂದಕ್ಕೆ ಏನಾರ ವಿಷಯ ಇದ್ವು ಅಂದ್ರೆ ತೊಗೊಂಡು ಆನಂದವಾಗಿ ಇರೋದು ಬಿಡೋದು ಬಿಟ್ಟು ಬಂದು ನಾ ಹೊರಗೆ ಬರುತ್ತಲೇ ಏನು ಮಾಡತ್ತೀನಿ, ನಾನೇ ಒಂದು ಅಂಥದ್ದು ಸಿನಿಮಾ ತೆಗಿಬೇಕಂತೆ ಅಂಥದ್ದೊಂದು ಸಿನಿಮಾ ತೆಗೆದ್ರೆ ಆಯ್ತು, ನಾನೇ ಅದ್ರ ಪ್ರೊಡ್ಯೂಸರ್ ಆದ ಇಷ್ಟೊಂದು ಜನ ಬಂದಾರ, ಇಷ್ಟು ಟಿಕೆಟ ಇಷ್ಟು ರೊಕ್ಕ ಆಗ್ತಾವ, ನಾನೇ ಮಾಡ್ಬೇಕಂತ ಏನು ಮಾಡೀನಿ, ಹೈರಾಣಕ್ಕೆ ಬಿದ್ದುಬಿಟ್ಟೀನಿ. ಹೈರಾಣಕ್ಕೆ ಬಿದ್ದು ಅದೇ ಪ್ರೊಡ್ಯೂಸರ ಡೈರೆಕ್ಟರ ದುಡ್ಡು ಹಾಕೋದು ಇಂಥ ಗೊಂದಲ ಬಿದ್ದು ಜೀವನನೇ ಸಣ್ಣ ಆಗ್ಯದ. ಮುಳುಗ್ತೀವಿ ಒಂದು ತೇಲ್ತೀವಿ, ಹಂಗಾಗ್ಬಿಟ್ಟೈತಿ. ಅವನು ಪರಮಾತ್ಮ ಸೃಷ್ಟಿ ಮಾಡ್ಯಾನ ಎಲ್ಲ, ಏನು ಬೇಕಾಗಿದ್ದ ಅವಶ್ಯ ಇದ್ದಿದ್ದು ನನಗೆ ಆರಾಮಾಗಿರ್ಲಕ್ಕ ಎಲ್ಲ ಐತಿ. ಒಂದು ಗಾಳಿ ಇದ್ರಾಗಲ್ಲ, ಒಂದು ಬಿಸಿಲಿದ್ರಾಗ, ಬಿಸಿಲು ಇರಲಿಲ್ಲ ಅಂದ್ರೆ ಆಗೋದಿಲ್ಲ, ಗಾಳಿ ಇರಲಿ ಅಂದ್ರೆ ಆಗೋದಿಲ್ಲ, ಭೂಮಿ ಇರಲಿ ಅಂದ್ರೆ ಆಗಲ್ಲ, ಆಕಾಶ ಇರಲಿ ಅಂದ್ರೆ ಆಗೋದಿಲ್ಲ. ಹ್ಞೂ ಈ ಪಂಚಭೂತಗಳಿಂದ ಆದ ಶರೀರ ಪಂಚಭೂತಗಳಿರ್ಲಾರ್ದೆ ಆಗೋದಿಲ್ಲ. ಅದನ್ನು ಬಿಟ್ಟಿವಿ. ಉಸಿರೈತಾ ಗೊತ್ತಿಲ್ಲ, ಮೂಗೈತಾ ಗೊತ್ತಿಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಸೂರ್ಯದೇವ ಬರ್ತಾನನ್ನು ಗೊತ್ತಾಗ್ತಾಯಿಲ್ಲ ಜನರಿಗೆ, ಅಷ್ಟು ಬ್ಯುಸಿಯಾಗ್ಬಿಟ್ರು. ಏನು ಎದ್ದಿದ್ದೇ ತಡ, ಓಡಿದ್ದೇ ತಡ, ಹಲ್ಲು ಉಜ್ಜಕ್ಕೆಲ್ಲ ಓಡಿ ಕುಡಿಯೋ ನೀರು, ಕುಡಿಯೋ ನೀರಿನ ಸ್ವಾದ ಗೊತ್ತಿಲ್ಲ.
ಆ ನೀರಿನಲ್ಲಿರೋ ಶಕ್ತಿ ಗೊತ್ತಿಲ್ಲ. ಸುಮ್ಮನೆ ಓಡಾಡ್ಕೊಂಡು ನೀರು ಕುಡ್ಕೊಂಡು ಓಡಾಡ್ಕೊಂಡು ಒಂಚೂರು ನಾಷ್ಟ ತಿನ್ನೋಕ್ಕೂ ಪುರ್ಸತ್ತಿಲ್ಲ ಅಂದ್ರೆ ಇದು ಯಾವಾಗ ಸುಖ ಸಿಗ್ತದೆ ಅಂತ ನನಗೆ ಅನ್ಸಕತ್ತೈತಿ. ತಿನ್ನೋಕ್ಕೆ ಪುರ್ಸತ್ತಿಲ್ಲ, ತಮಗಾಗಿ ತನ್ನ ಶರೀರಕ್ಕೆ ರೆಸ್ಟ್ ಮಾಡೋಕ್ಕೆ ಸಮಯ ಇಲ್ಲ, ತನಗಾಗಿ ಉಣ್ಣಕ್ಕೆ ರೆಸ್ಟ್ ಸಮಯ ಇಲ್ಲ, ಮತ್ತು ತನ್ನ ಆರಾಮಕ್ಕೆ ರೆಸ್ಟ್ ಇಲ್ಲ, ನನ್ನ ಶರೀರಕ್ಕೆ ರೆಸ್ಟ್ ಇಲ್ಲ. ಮತ್ತು ಇನ್ನು ಎದಕ್ಕೆ ಬದುಕೋದು ಅಂತ, ಯಾರಿಗಾಗಿ ಬದುಕೋದು? ಬೇರೆಯವ್ರಿಗಾಗಿ ಜೀವನ ಮಾಡೋಕ್ಕೆ ಹೋಗಿ ತನ್ನ ಸುಖನೇ ಕಳ್ಕೊಳಕತ್ತೀನಲ್ಲ ನಾನು. ನನ್ನೇ ಹೇಳ್ತೀನಿ, ಬೇರೆ ಬೇರೆಯವ್ರ ಉದಾಹರಣೆ ಹೇಳಲ್ಲ. ನಾನೇ ಬೇರೆಯವ್ರಿಗೆ ಗಂಡ, ಮನೆ, ಮಕ್ಕಳು, ರೊಕ್ಕ ರೂಪಾಯಿ ಮಾಡು ಭ್ರಮ ಜೀವನದಾಗ ಜೀವನಕ್ಕೆ ಬಿದ್ದು ಈ ಅದ್ಭುತವಾದ ಸ್ವರ್ಗದಂಥ ಜೀವನನ ಮರಿತಾ ಇದ್ದೀವಲ್ಲ. ಕೊಡುವ ಸೂರ್ಯದೇವನಿಗೆ ಒಂಚೂರು ಧನ್ಯವಾದ ಇಲ್ಲ. ಅವ್ರು ಬರೆದಿದ್ರೆ ಆಗುವುದಿಲ್ಲ, ಒಂದು ಹೂವು ಅರಳುವುದಿಲ್ಲ, ನಮಗೆ ಚೈತನ್ಯ ಬರುವುದಿಲ್ಲ. ಆ ಸೂರ್ಯ ಚಂದ್ರನನ್ನು ನೆನಪಿಸ್ಕೊಳ್ಳೋದಿಲ್ಲ, ನಮಸ್ಕರಿಸೋದಿಲ್ಲ. ಅವ್ರು ಬರೆದಿದ್ರೆ ಏನೂ ಆಗೋದಿಲ್ಲ. ಅವರು ಅವ್ರು ಒಂದಿನ ಸೆಟ್ಕೊಂಡು ಏನಾರ ಕೂತ್ರಂದ್ರೆ ತಿಳಿತದೆ ನಮ್ಗೆ. ಆಗೈತಿ ಹಿಂಗೆಲ್ಲ ಭೂಮಿನೂ ಕೂಡ ಸೆಟ್ಕೊಂಡಾಳ ಒಂದೊಂದು ಸಾರಿ ಒಂದೊಂದು ಸಾರಿ ಪ್ರಕೋ ವಿಕೋಪಗಳು ಪ್ರಕೋಪಗಳು ಎದಕ್ಕಾಗ್ತಾವೆ ಅವ್ರಿಗೂ ನೋಡಿ ನೋಡಿ ಪಾಪ ಇದು ಎಷ್ಟೊಂದು ಜನರಂತ ತಿಳುವಳಿಕೆ ಹೇಳಕ್ಕೆ ಮಾಡ್ತಾರೆ, ಆದ್ರೆ ಅರಿವು ಇಲ್ಲ. ಹೋದ ಸಾರಿ ಕರೋನಾದಾಗ ಮಾಡಿಲ್ಲೇನು? ಉಸಿರು ಉಸಿರಿಗೆ ಬೆಲೆ ಕೊಡಾಕತ್ತಿಲ್ಲ ನೀವು, ಗಾಳಿಗೆ ಬೆಲೆ ಕೊಡಲಕತ್ತಿಲ್ಲ ಅಂತೇಳಿ, ಗಾಳಿ ಇರಲಿಲ್ಲ ಅಂದ್ರೆ ಸಾಯ್ತೀರಿ ನೀವು ಅಂತ ಹೇಳೇನೆ ಕರೋನಾದಾಗ ಅಂಥದ್ದು ಮಾಡಿದ್ರು ಕೂಡ ಮರ್ತೇ ಹೋಗ್ಯಾರ ಜನ. ಮತ್ತೆ ಅದೇ ರಾಗ ಅದೇ ಹಾಡು, ಒಂಚೂರು ಭಯ ಭಕ್ತಿ ಇಲ್ಲ, ಏನು ಅದಕ್ಕೆ ಗೌರವಿಸಲ್ಲ, ತನ್ನ ಶರೀರಕ್ಕೂ ಗೌರವ ಇಲ್ಲ. ಅದ್ಭುತವಾದ ಶರೀರ ಕೊಟ್ಟಾನ ದೇವ್ರು. ಒಳಗಡೆ ಯಾವ ಕಂಪ್ಯೂಟ್ರೂ ಏನೂ ಮಾಡೋಕ್ಕಾಗಲ್ಲ. ಈ ಥರ ಕೈ ಕಾಲುಗಳು ಕಣ್ಣುಗಳು ಮ್ಯಾಜಿಕ್ ಅದಾವು, ಪ್ರತಿ ಕ್ಷಣ ಮ್ಯಾಜಿಕ್ ಮಾಡ್ತಾವೆ. ಪ್ರತಿ ಕ್ಷಣ ನಮ್ಮ ಶರೀರನ ಶುದ್ಧ ಮಾಡ್ತದೆ ಗಾಳಿ. ಉಸಿರಾಡ್ತೀವಿ ನಾವು, ಮಾಡ್ತೀವೇನು ಅದನ್ನು? ತನ್ನಿಂದ ತಾನೇ ಆಗೋ ಉಸಿರಾಟ ನಮ್ಮ ಪ್ರ ನಮ್ಮ ಶರೀರನ ಪ್ರತಿ ಕ್ಷಣನೂ ಕೂಡ ಶುದ್ಧ ಮಾಡ್ತೈತೆ. ಇದು ಯಾವ ಔಷಧಿಗೆ ರೊಕ್ಕ ಕೊಟ್ಟಿವೆ, ಗುಳಿಗೆ ಕೊಟ್ಟಿವೆ ನಾವು? ಏನಾರ ಒಂದು ಒಂದೇ ದಿನ ಹೊಟ್ಟೆ ಕಡಿತಂದ್ರೆ ಒಂದು ಗುಳಿಗೆ ತೊಗೋಬೇಕು, ಒಂದು ಏನಾರ ಆಯಿತು ಅಂದ್ರೆ ಅದಕ್ಕೆ ಮಾಡಬೇಕು. ಇದು ಪ್ರತಿ ಕ್ಷಣನೂ ಕೂಡ ನಮ್ಮ ಶ್ವಾಸಕ್ರಿಯೆಯಿಂದ ನಮ್ಮಲ್ಲಿರುವ ಕಲ್ಮಶ ಹೊರಗೆ ಹಾಕ್ತದೆ, ಒಳಗಡೆ ಕಲ್ಮಶನ ಹೊರಗೆ ಹಾಕ್ತದೆ. ಇದಕ್ಕೆ ಯಾರ್ಯಾರು ಒಂದಿನ ಧನ್ಯವಾದ ಹೇಳೀವಿ? ಗಬ ಗಬ ಉಸಿರು ತಿನ್ನೋದೇನು, ಅನ್ನಕ್ಕೆ ಒಂದಿನ ಧನ್ಯವಾದ ಹೇಳೀವಿ, ಕುಡಿಯೋ ನೀರಿಗೆ ಧನ್ಯವಾದ, ಪ್ರತಿಯೊಂದು ವಸ್ತುವಿಗೂ ಕೂಡ ಒಬ್ಬರು ಒಂದು ದಿನ ನಾನು ನಾನೇ ಹೇಳ್ತೀನಿ, ಬೇರೆಯವ್ರು ಬೇಡ ಬಿಡ್ರಿ, ಯಾಕೆ ಇನ್ನೊಬ್ರಿಗೆ ಕಮೆಂಟ್ ಮಾಡೋದು? ನನಗೆ ಗೊತ್ತಿಲ್ಲ ಪ್ರತಿಯೊಂದು ವಸ್ತುವಿನ ಬೆಲೆ, ಅದರ ಗೌರವ ಕೊಡೋದೇ ಅರ್ಥ ಆಗಿಲ್ಲ, ತಿಳ್ಕೊಂಡಿಲ್ಲ ಅಂದಮೇಲೆ ಎಷ್ಟು ಮೂರ್ಖಳು ಮೂರ್ಖರು ನಾವೆಲ್ಲ ಅಲ್ಲ. ಭಾಳ ಮೂರ್ಖತನ ಬೇಡ ಇದು. ಅರ್ಥ ಮಾಡ್ಕೊಳ್ಳೋಣ, ಅನುಭವಿಸೋಣ, ಈ ಸುಖನ ಸ್ವರ್ಗ ಮಾಡ್ಕೊಳ್ಳೋಣ. ಸ್ವರ್ಗ ಮಾಡ್ಕೊಳ್ಳೋಕೆ ಏನು ರೊಕ್ಕ ರೂಪಾಯಿ ಅಂತ ಬೇಕಾಗಿಲ್ಲ. ಇದ್ದಷ್ಟರಾಗೆ ನಾಲ್ಕು ಗೋಡೆ ಮಧ್ಯೆನೇ ಸ್ವರ್ಗದಾಗಿರ್ಬೋದು. ಗಂಡ ಹೆಂಡತಿ ಮನೆ ಮಕ್ಕಳು ನಕ್ಕೋತ ಅನ್ಕೋತ ಪ್ರೀತಿ ಮಾಡಿದ್ರೆ ಪ್ರೀತಿ ಸಿಗ್ತದೆ. ನಾನು ಜಗಳ ಮಾಡಿದ್ರೆ ಜಗಳ ಸಿಗ್ತದೆ, ಜಗಳ ಮಾಡಿದ್ರೆ ನರಕ ಆಗ್ತದೆ. ಪ್ರೀತಿಯಿಂದ ಮಾತಾಡ್ಸೋದು, ನೀವು ಎರಡು ಪ್ರೀತಿಯಿಂದ ಮಾತಾಡಿದ್ರೆ ಅದು ಸ್ವರ್ಗ ಆಗ್ತದೆ. ಇದ್ರ ಬಿಟ್ಟರೆ ಏನೈತೆ ಹೇಳಿ? ಅದಕ್ಕಂಥೇಳಿ ಇದೇ ಈ ಪ್ರಪಂಚದಲ್ಲಿ ಇಲ್ಲಿ ಬಂದಿವೆಲ್ಲ ಸೃಷ್ಟಿಕರ್ತ ಎಲ್ಲ ಸೃಷ್ಟಿ ಮಾಡಿ ಕಳ್ಸ್ಯಾನ. ಸ್ವರ್ಗ ಹೋಗೋರಿ ಅಂತಲೇ ಕಳ್ಸ್ಯಾನ. ಮೇಲೆಲ್ಲ ಸ್ವರ್ಗ ಇಲ್ಲ, ಇಲ್ಲೇ ಅದ ಸ್ವರ್ಗ ನರಕ ಎಲ್ಲ. ನಾನೇ ಸ್ವರ್ಗ ಮಾಡ್ಕೊಬೇಕು, ಎಲ್ಲವೂ ಕೂಡ ನಾನೇ ಸ್ವರ್ಗ ಮಾಡಿಕೊಂಡು ಆಯುಷ್ಯ ಆರೋಗ್ಯ ಆನಂದ ಪಡ್ಕೊಳ್ಳೋ ಶಕ್ತಿ ನನ್ನಲ್ಲೈತಿ, ನಿನ್ನೊಳಗೂ ಕೂಡ ಶಕ್ತಿ ಐತಿ, ನೀವೇ ಕೂಡ ಉಪಯೋಗಿಸ್ಕೊಳ್ರಿ ಅಂತ ಕೂಡ ಹೇಳ್ಯಾರ ಗುರುಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ನೋಡಿರಿ ಸೃಷ್ಟಿಕರ್ತ. ಆ ಹಕ್ಕಿ ಕೂಡ Thank you ಹೇಳಕ್ಕೆ ಇಷ್ಟ, ಸ್ವರ್ಗ ಮಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you.